ಸಿಹಿ ಸಿಹಿಯಾದ ರಸೀಲ ರಸಗುಲ್ಲ ಸ್ಪಾಂಜಿಯಾಗಿ ರೆಡಿಯಾಗಿದೆ. ನಾವೀಗ ಮನೆಯಲ್ಲೇ ರಸೀಲ ರಸಗುಲ್ಲವನ್ನು ರೆಡಿ ಮಾಡ್ಕೊಳ್ಬೋದು. ಮಾರ್ಕೆಟ್ನಲ್ಲಿ ಸಿಗುವಂಥ ರಸಗುಲ್ಲ ಅದಕ್ಕಿಂತನೂ ಚೆನ್ನಾಗಿರುವ ರಸಗುಲ್ಲವನ್ನು ನಾವಿವತ್ತು ಮನೆಯಲ್ಲಿ ಮಾಡ್ಕೊಳ್ಳೋಣ. ನಾನು ಹೇಳುವ ಟ್ರಿಕ್ಸ್ ಮತ್ತು ಟಿಪ್ಸನ್ನು ಉಪಯೋಗಿಸಿ ನೀವು ರಸಗುಲ್ಲ ಮಾಡಿಕೊಂಡ್ರೆ ರಸಗುಲ್ಲ ಪರ್ಫೆಕ್ಟಾಗಿ ಬರುತ್ತೆ. ಹಾಯ್ ಫ್ರೆಂಡ್ಸ್, ನಾನು ಪದ್ಮ, Padma's Kitchenನಲ್ಲಿ ನಿಮಗೆಲ್ರಿಗೂ ಸ್ವಾಗತ. ಬನ್ನಿ ಹಾಗಾದರೆ ನೋಡ್ಕೊಳ್ಳೋಣ. ನಾನಿಲ್ಲಿ 1 ಲೀಟ್ರ್ ಪ್ಯಾಕೆಟ್ ಹಾಲನ್ನು ತಗೊಂಡಿದ್ದೀನಿ. ಇಲ್ಲಿ ಒಂದು ಪಾತ್ರೆಯನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ, ಹಾಲು ತಳೆ ಹಿಡಿಬಾರ್ದು ಅಂತ. ದನದ ಹಾಲು ತಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ರಸಗುಲ್ಲ. ನಾನು ರಸಗುಲ್ಲ ಮಾಡಿದ್ದೀನಿ, ಅದು ಒಡೆದೋಯ್ತು, ಇಲ್ಲಾಂದರೆ ಹಾರ್ಡಾಯಿತು ಅನ್ನೋ ಎಲ್ಲ ಪ್ರಾಬ್ಲಮ್ಗಳು ಇವತ್ತಿನ ಈ ವಿಡಿಯೋ ನೋಡಿದ ನಂತರ ಸ್ಟಾಪ್ ಆಗುತ್ತೆ. ನಿಮ್ಮ ರಸಗುಲ್ಲ ಪರ್ಫೆಕ್ಟಾಗಿ ಬರುತ್ತೆ. ರಸಗುಲ್ಲ ಮಾಡೋದು ತುಂಬಾ ಈಸಿ. ಆದರೆ ಸಣ್ಣ ಸಣ್ಣ ವಿಷಯಗಳನ್ನು ನಾವು ನೆನ್ಪಿಟ್ಕೊಳ್ಬೇಕು ಅಷ್ಟೇ. ನನ್ನ ಮೊದಲನೇ ಟಿಪ್ಸ್ ಏನಪ್ಪ ಅಂದರೆ, ದನದ ಹಾಲನ್ನು ತಗೊಂಡ್ರೆ ರಸಗುಲ್ಲ ತುಂಬಾ ಸಾಫ್ಟಾಗಿ ಬರುತ್ತೆ. ಪ್ಯಾಕೆಟ್ ಹಾಲನ್ನು ತಗೊಂಡ್ರೂ ಕೂಡ ಕೌ ಮಿಲ್ಕನ್ನೇ ತಗೊಳ್ಳಿ. ಇಲ್ಲ ನಮ್ಮ ಮನೆಯಲ್ಲಿ ದನದ ಹಾಲು ಸಿಗುತ್ತಂದರೆ ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಈಗ ಒಂದು ಕುದಿ ಬಂದಿದೆ. ಈಗ ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಕೆಳಗಿಳಿಸ್ಕೊಳ್ಳೋಣ. ಈಗ ನನ್ನ ಇನ್ನೊಂದು ಟಿಪ್ಸ್ ಏನಂದರೆ, ಇಲ್ಲಿ ಹಾಲಿನ ಬಿಸಿ ಹಬೆಯನ್ನು 1 ನಿಮಿಷದ ತನಕ ತೆಗೆದು ಬಿಡಬೇಕು. ಈ ರೀತಿಯಾಗಿ ಚಮಚದ ಸಹಾಯದಿಂದ 1 ನಿಮಿಷ ತನಕ ಈ ಬಿಸಿ ಹಬೆಯನ್ನು ತೆಗೆದು ಅದರ ನಂತರ ಹಾಲನ್ನು ಒಡ್ಕೊಳ್ಬೇಕು. ಬಿಸಿ ಹಾಲಿಗೆ ನಾವು ಶಾಕ್ ಕೊಡಬಾರ್ದು, ಅದರಿಂದ ಪನ್ನೀರ್ ಹಾರ್ಡ್ ಆಗುತ್ತೆ ಮತ್ತು ರಸಗುಲ್ಲ ಕೂಡ ಹಾರ್ಡ್ ಆಗುತ್ತೆ. ಈಗ 1 ನಿಮಿಷ ಆಗಿದೆ. ನಾನಿಲ್ಲಿ 2 ಚಮಚ ವಿನಿಗರ್ಗೆ 4 ಚಮಚ ನೀರನ್ನು ಸೇರಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ನಾವು ಡೈರೆಕ್ಟಾಗಿ ಹಾಲಿಗೆ ಯೂಸ್ ಮಾಡೋದು ಬೇಡ. ಚಮಚದಲ್ಲಿ ಹಾಲನ್ನು ತಗೊಂಡು ಅದಕ್ಕೆ ವಿನಿಗರನ್ನು ಸೇರಿಸಿ ಮತ್ತು ಅದನ್ನು ಹಾಲಿಗೆ ಮಿಶ್ರಣ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಒಂದು 2-3 ಸಲ ಅದೇ ರೀತಿ ಮಾಡಿಕೊಂಡ್ರೆ ಮತ್ತೆ ಡೈರೆಕ್ಟಾಗಿ ಹಾಕ್ಕೊಳ್ಬೋದು. ನೋಡಿ, ಈಗ ಹಾಲು ಕರ್ಡಲ್ಲಿ ಆಗ್ತಾಯಿದೆ. ಈ ರೀತಿಯಾಗಿ ನಾವು ಸಣ್ಣ ಸಣ್ಣ ವಿಷಯಗಳನ್ನು ನೆನಪಿಟ್ಕೊಂಡು ರಸಗುಲ್ಲ ಮಾಡೋದ್ರಿಂದ ನಮ್ಮ ರಸಗುಲ್ಲ ಪರ್ಫೆಕ್ಟಾಗಿ ಬರುತ್ತೆ. ನಿಮ್ಮ ಹತ್ರ ವಿನಿಗರ್ ಇಲ್ಲ ಅಂದರೆ ಲಿಂಬು ರಸವನ್ನು ತೆಗೆದು ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಅದರಲ್ಲೂ ಕೂಡ ಹಾಲನ್ನು ಒಡೆದುಕೊಳ್ಬೋದು. ಇಲ್ಲಿ ನಮಗೆ ಪನ್ನೀರು ಜಾಸ್ತಿ ಪ್ರಮಾಣದಲ್ಲೂ ಸಿಗ್ಬೋದು, ಕಡಿಮೆ ಪ್ರಮಾಣದಲ್ಲೂ ಸಿಗ್ಬೋದು. ನಾವು ತೆಗೆದುಕೊಂಡಿರೋ ಹಾಲಿನ ಮೇಲೆ ಡಿಪೆಂಡ್ ಆಗಿರುತ್ತೆ. ಫ್ರೆಂಡ್ಸ್, ಇವತ್ತು ತುಂಬ ಸುಲಭವಾಗಿ ಮಾಡುವಂಥ ರಸಗುಲ್ಲ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ, ನನ್ನ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಕೂಡ ಮಾಡಿ. ಪನ್ನೀರ್ ಮತ್ತು ನೀರು ಬೇರೆ ಆಗಿದೆ ನೋಡಿ. ಈ ರೀತಿ ಗ್ರೀನ್ ಗ್ರೀನ್ ಆಗಿ ನೀರು ಬಂದರೆ, ಗ್ರೀನ್ ವಾಟರ್ ಬಂದರೆ ಪನ್ನೀರ್ ರೆಡಿಯಾಗಿದೆ ಅಂತ ಅರ್ಥ.
ಈ ವೇ ವಾಟರನ್ನು ನಾವು ಅಡುಗೆ ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ಬೋದು. ನಾವೀಗ ಇದನ್ನು ಒಂದು ಶುದ್ಧ ಬಟ್ಟೆಯಿಂದ ಶೋಧಿಸ್ಕೊಳ್ಳೋಣ. ಮತ್ತು ಇದನ್ನು ಒಂದು ಬೇರೆ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಶುದ್ಧ ನೀರನ್ನು ಸೇರಿಸಿ ಮತ್ತೆ ಶೋಧಿಸ್ಕೊಳ್ತಾ ಇದ್ದೀನಿ, ವಿನಿಗರ್ನ ಹುಳಿ ಅಂಶ ಹೋಗೋದಕ್ಕೆ. ವಿನಿಗರ್ ಅಥವಾ ಲಿಂಬುವನ್ನು ನಾವು ಯೂಸ್ ಮಾಡ್ತೀವಲ್ಲ, ಅದರ ಹುಳಿ ಅಂಶ ಹೋಗೋದಕ್ಕೆ ಮತ್ತೆ ಸ್ವಲ್ಪ ಶುದ್ಧ ನೀರಿನಿಂದ ಶೋಧಿಸ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ನೀರಿನ ಅಂಶ ಹೋಗೋ ತನಕ ಅದನ್ನು ಹಿಂಡ್ಕೊಳ್ಳೋಣ ನಾವು. ಅದರಲ್ಲಿ ನೀರಿನ ಅಂಶ ಇರಬಾರ್ದು. ಈಗ ಅದನ್ನು ಒಂದು ಬಟ್ಟೆಯಲ್ಲಿ ಸುತ್ತಿ ಅರ್ಧ ಗಂಟೆ ತನಕ ಇಟ್ಟುಬಿಡೋಣ. ಅರ್ಧ ಗಂಟೆ ಆಗಿದೆ. ಈಗ ಇದನ್ನು ತೆಗೆಯುವ ಮೊದಲು ನಾವು ಇನ್ನೊಂದು ಕೆಲಸ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಕಡಾಯಿಗೆ 1 ಕಪ್ಪು ಸಕ್ಕರೆಯನ್ನು ಸೇರಿಸಿದ್ದೀನಿ. ಅದಕ್ಕೆ 4 ಕಪ್ನಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಕಪ್ ಇಲ್ಲ ಅಂದರೆ ಕಟೋರಿಯನ್ನು ಯೂಸ್ ಮಾಡ್ಕೊಳ್ಬೋದು, ಮನೆಯಲ್ಲಿರೋ ತಟ್ಟೆಯನ್ನು ಯೂಸ್ ಮಾಡ್ಕೊಳ್ಬೋದು. ಈಗ ಸ್ಟವ್ ಆನ್ ಮಾಡಿ ಇದನ್ನು ಕುದಿಯೋದಕ್ಕೆ ಬಿಟ್ಬಿಡೋಣ. ಅದು ಕುದಿಯೋ ತನಕ ನಾವು ನಮ್ಮ ಪನ್ನೀರ್ನಿಂದ ರಸಗುಲ್ಲ ಬಾಲ್ಸ್ಗಳನ್ನು ರೆಡಿ ಮಾಡ್ಕೊಳ್ಳೋಣ. ನೋಡೋಣ ಪನ್ನೀರ್ ಹೇಗಾಗಿದೆ ಅಂತ, ನೀರಿನ ಅಂಶ ಹೋಗಿದೆಯಾ ಇಲ್ವಾ ಅಂತ. ನೀರಿನ ಅಂಶ ಹೋಗಿದೆ, ಸ್ವಲ್ಪ ಸ್ವಲ್ಪ ಮಾಯಿಶ್ಚರ್ ಅಂಶ ಇದೆ, ಅದು ಇರಬೇಕು. ಈಗ ನಮ್ಮ ಅಂಗೈಗೆ ಕೆಲಸ ಕೊಡೋಣ. ಅಂಗೈಯಿಂದ ಚೆನ್ನಾಗಿ ನಾದ್ಕೊಂಡು ಅದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ತರೋಣ. ಈ ರೀತಿಯಾಗಿ ಒಂದು 5-6 ನಿಮಿಷ ಚೆನ್ನಾಗಿ ನಾದ್ಕೊಳ್ಬೇಕು ಇದನ್ನು. ಈಗ ಹುಡಿ ಹುಡಿ ಆಗಿದ್ದೆಲ್ಲ ಇದು ಚಪಾತಿ ಹಿಟ್ಟಿನ ಹದಕ್ಕೆ ಬರೋ ತನಕ ಅದನ್ನು ನಾದ್ಕೊಂಡ್ರೆ ನಮ್ಮ ರಸಗುಲ್ಲ ಬಾಲ್ಸ್ನಲ್ಲಿ ಕ್ರ್ಯಾಕ್ ಬರೋದಿಲ್ಲ. ಕಡಿಮೆ ಅಂದರೂ 5-6 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ಆವಾಗಲೇ ನಮ್ಮ ರಸಗುಲ್ಲ ಪರ್ಫೆಕ್ಟಾಗಿ ರೆಡಿ ಆಗುತ್ತೆ, ಇಲ್ಲಾಂದರೆ ಕ್ರ್ಯಾಕ್ಗಳು ಬರುತ್ತೆ. ನೋಡಿ, ಈ ರೀತಿಯಾಗಿ ಇದಕ್ಕೆ ನಾನೀಗ ಒಂದು 1/4 ಚಮಚದಷ್ಟು ಕಾರ್ನ್ಫ್ಲವರನ್ನು ಸೇರಿಸ್ತಾ ಇದ್ದೀನಿ. ಕಾರ್ನ್ಫ್ಲವರ್ನ ಪ್ರಮಾಣ ತುಂಬಾ ಕಡಿಮೆ ಆಗಿರಬೇಕು. 1/4 ಚಮಚದಷ್ಟು ಹಾಕಿದರೆ ಸಾಕಾಗುತ್ತೆ, ಇಲ್ಲಾಂದರೆ ಹಾರ್ಡ್ ಆಗಿಬಿಡತ್ತೆ. ಅದು ಖಾಲಿ ಬೈಂಡಿಂಗಿಗೋಸ್ಕರ ಹಾಕೋದಷ್ಟೇ. ಕಾರ್ನ್ಫ್ಲವರ್ ಹಾಕಿದ ನಂತರ ಈ ರೀತಿ ಸ್ಮೂತ್ ಆಗಿರಬೇಕು ಸ್ನೇಹಿತರೆ, ಇಲ್ಲಾಂದರೆ ರಸಗುಲ್ಲ ಹಾರ್ಡ್ ಆಗುತ್ತೆ. ಕಾರ್ನ್ಫ್ಲವರ್ ಇಲ್ಲಾಂದರೆ ಮೈದಾವನ್ನು ಕೂಡ ಅಷ್ಟೇ ಪ್ರಮಾಣದಲ್ಲಿ ಯೂಸ್ ಮಾಡ್ಬೋದು. ಪನ್ನೀರನ್ನು ಚೆನ್ನಾಗಿ ನಾದ್ಕೊಂಡ ನಂತರನೇ ಅದಕ್ಕೆ ಕಾರ್ನ್ಫ್ಲವರನ್ನು ಸೇರಿಸಬೇಕು, ಮೊದಲಾಗಿ ಸೇರಿಸ್ಕೊಳ್ಬಾರ್ದು. ಹಾಲು ಮತ್ತು ಸಕ್ಕರೆ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಹಾಗಾಗಿ ನಾವು ರಸಗುಲ್ಲವನ್ನು ಎಷ್ಟು ಹೊತ್ತಿಗೆ ಬೇಕಾದರೂ ದಿಢೀರಂತ ರೆಡಿ ಮಾಡ್ಕೊಳ್ಬೋದು. ನೋಡಿ, ಇದನ್ನು ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಇದನ್ನು ಈಗ ಸಣ್ಣ ಸಣ್ಣ ಬಾಲ್ಗಳನ್ನಾಗಿ ರೆಡಿ ಮಾಡ್ತಾಯಿದ್ದೀನಿ. ಇದು ಶುಗರ್ ಸಿರಪ್ಗೆ ಹಾಕಿದ ನಂತರ ಡಬಲ್ ಆಗುತ್ತೆ, ಹಾಗಾಗಿ ಸಣ್ಣ ಸಣ್ಣ ಬಾಲ್ಗಳನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಈ ರೀತಿಯಾಗಿ. ಈಗ ಶುಗರ್ ಸಿರಪನ್ನು ನೋಡ್ಕೊಳ್ಳೋಣ. ಶುಗರ್ ಸಿರಪ್ ಸಕ್ಕರೆ ಕರಗಿದೆ. ನಾನಿಲ್ಲಿ ಸ್ಟವ್ ಆಫ್ ಮಾಡಿದ್ದೀನಿ. ಈ ಶುಗರ್ ಸಿರಪನ್ನು ನಾನು ಇನ್ನೊಂದು ಕಡಾಯಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ, ಮುಚ್ಚಳ ಮುಚ್ಚೋದಕ್ಕೆ ಈಸಿ ಆಗಲಿ ಅಂತ. ಶುಗರ್ ಸಿರಪ್ ಕುದೀತಾ ಇದೆ. ಈ ಕುದೀತಿರುವ ಶುಗರ್ ಸಿರಪ್ಗೆ ಒಂದೊಂದೇ ಬಾಲ್ಗಳನ್ನು ಸೇರಿಸ್ತಾ ಇದ್ದೀನಿ. ಕುದಿಯುತ್ತಿರುವ ಶುಗರ್ ಸಿರಪ್ಗೆ ಎಲ್ಲವನ್ನೇ ಸಲಕ್ಕೆ ಹಾಕಬಾರ್ದು, ಒಂದೊಂದನ್ನೇ ಹಾಕ್ತಾ ಬರಬೇಕು ಈ ರೀತಿಯಾಗಿ. ಹಬ್ಬದ ದಿನಗಳಲ್ಲಿ ಮಾಡಿದ ಸ್ವೀಟನ್ನೇ ಮತ್ತೆ ಮತ್ತೆ ಮಾಡೋದಕ್ಕಿಂತ ಈ ರೀತಿಯಾಗಿ ಸ್ಪೆಷಲಾಗಿ ಏನಾದರೂ ಮಾಡಿದರೆ ಮನೆಯಲ್ಲಿ ಮಕ್ಕಳಿಗೆಲ್ಲ ತುಂಬಾ ಖುಷಿಯಾಗುತ್ತೆ. ಮತ್ತು ಈ ಶುಗರ್ ಸಿರಪ್ಗೆ ಒಂದೆರಡು ಏಲಕ್ಕಿಯನ್ನು ಕೂಡ ಒಡೆದು ಹಾಕ್ಕೊಳ್ಬೋದು ಫ್ಲೇವರಿಗಾಗಿ. ನಾನಿಲ್ಲಿ ಹಾಕ್ತಾ ಇಲ್ಲ, ನಾನು ಗುಲಾಬ್ ಜಲನ್ನು ಹಾಕ್ತಾ ಇದ್ದೀನಿ, ಅದಕ್ಕೋಸ್ಕರ ಹಾಕಿಲ್ಲ. ಮುಚ್ಚಳ ಮುಚ್ಚಿ 5 ನಿಮಿಷ ದೊಡ್ಡ ಉರಿಯಲ್ಲಿ ಕುದಿಸ್ಕೊಳ್ಳೋಣ. ನೋಡಿ, 5 ನಿಮಿಷ ಆಗಿದೆ. ವಾವ್, ರಸಗುಲ್ಲ ಸೈಜ್ನಲ್ಲಿ ಡಬಲ್ ಆಗಿದೆ, ಒಂದು ಕೂಡ ಒಡೆದಿಲ್ಲ. ತುಂಬಾ ಸಾಫ್ಟಾಗಿ ಕೂಡ ಇದೆ. ಈಗ ಇದನ್ನು ಒಂದು ಚಮಚದಲ್ಲಿ ಎಲ್ಲವನ್ನು ಕೂಡ ಮೊಗಚಿ ಹಾಕ್ಕೊಳ್ಳೋಣ ಈ ರೀತಿಯಾಗಿ. ಮತ್ತೆ ಇದನ್ನು ಮುಚ್ಚಳ ಮುಚ್ಚಿ ಮಧ್ಯಮ ಉರಿಯಲ್ಲಿ 10 ನಿಮಿಷ ಕುದಿಸ್ಕೊಳ್ಳೋಣ. ಇದಕ್ಕೆ ಯಾವ ಫ್ಲೇವರನ್ನು ಕೂಡ ನಾವು ಯೂಸ್ ಮಾಡ್ಬೋದು. ಗುಲಾಬ್ ಜಲ್, ಕೇವಡ ಎಸೆನ್ಸ್ ಅಥವಾ ಏಲಕ್ಕಿಯನ್ನು ಯೂಸ್ ಮಾಡ್ಬೋದು. 10 ನಿಮಿಷ ಆಗಿದೆ. ಈಗ ನೋಡೋಣ. ನೋಡಿ, ರಸಗುಲ್ಲ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದೆ ಶುಗರ್ ಸಿರಪಲ್ಲಿ. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಪರ್ಫೆಕ್ಟಾಗಿದೆ ನೋಡಿ, ಹತ್ತಿರಕ್ಕೆ ತೋರಿಸ್ತಾ ಇದ್ದೀನಿ, ಒಂದು ಕೂಡ ಕ್ರ್ಯಾಕ್ ಆಗಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಇದಕ್ಕೆ ನಾನೀಗ ಗುಲಾಬ್ ಜಲನ್ನು ಸೇರಿಸ್ತಾ ಇದ್ದೀನಿ. ಇವತ್ತಿನ ನನ್ನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thanks for watching.